Hi friends, welcome back to my YouTube channel. ಇದು ಗುರುವಾರದ ಬೆಳಗ್ಗೆ ಬ್ಲಾಗ್ ಆಗಿರುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಮಾಡ್ಕೊಳ್ಬೇಕಾಗಿತ್ತು. ಹಂಗಾಗಿ ನಾನು ಎಲೆಕೋಸು ಬರುತ್ತಲ್ಲ ಫ್ರೆಂಡ್ಸ್, ಅದರಲ್ಲಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಎಲೆಕೋಸು, ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಕಡಲೆಬೀಜ, ಉದ್ದಿನಬೇಳೆ, ಜೀರಿಗೆ ಮತ್ತು ಸಾಸಿವೆ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ. ಎಲೆಕೋಸಾಗಿ ಚಿತ್ರಾನ್ನ ಮಾಡಿದ್ರೆ ಚೆನ್ನಾಗೇ ಇರುತ್ತೆ ಫ್ರೆಂಡ್ಸ್. ಇವಾಗ ಬಾಣಲೆಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ಕಡಲೆಬೀಜ ಮತ್ತು ಕಡಲೆಬೇಳೆ ಮತ್ತು ಕರಿಬೇವು, ಜೀರಿಗೆ, ಸಾಸಿವೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಟೈಮ್ ಇರಲಿಲ್ಲ ಫ್ರೆಂಡ್ಸ್, ಹಂಗಾಗಿ ಹಸಿಮೆಣ್ಸಿನ್ಕಾಯಿ, ಕೋಸು, ಈರುಳ್ಳಿ ಎಲ್ಲ ಒಟ್ಟಿಗೆ ಬಿಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಇಲ್ಲಾಂದರೆ ಫಸ್ಟ್ ಕೋಸನ್ನ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಫ್ರೈ ಮಾಡಬೇಕು. ಬಟ್ ನಂಗೆ ಟೈಮ್ ಇರಲಿಲ್ಲ, ಯಾಕೆಂದರೆ ಜೀವನ ಸ್ಕೂಲಿಗೆ ಹೋಗಿ ಟೈಮ್ ಆಗ್ತಾಯಿತ್ತು. ಹಂಗಾಗಿ ಪೂಜೆ ಮುಗಿಯೋಷ್ಟೊತ್ತಿಗೆ 8:30 ಆಗೋಯಿತು. ಇನ್ನೇನು ಇನ್ನೊಂದು ಅರ್ಧ ಗಂಟೆ, ಇನ್ನೊಂದು 20 ನಿಮಿಷದಲ್ಲಿ ರೆಡಿ ಮಾಡಬೇಕಾಗಿತ್ತು. ಮನೆ ಹತ್ರನೇ ಇದೆ ಸ್ಕೂಲು, ಒಂದು 10 ನಿಮಿಷ ಸಾಕು ಹೋಗೋಕ್ಕೆ. ಹಂಗಾಗಿ 20 ನಿಮಿಷದಲ್ಲಿ ರೆಡಿ ಮಾಡಬೇಕಾಗಿತ್ತು, ಅವ್ನು ತಿನ್ನಬೇಕಾಗಿತ್ತು. ಮತ್ತು ಹಂಗಾಗಿ ಸ್ವಲ್ಪ ಬೇಗ ಬೇಗನೆ ಮಾಡ್ಕೊತಿದ್ದೀನಿ. ಟೊಮೊಟೊ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೊಮೊಟೊ ಚೆನ್ನಾಗಿ ಬೆಂದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಅದಾದಮೇಲೆ ಒಂದು 5 ನಿಮಿಷ ಆರಕ್ಕೆ ಬಿಡ್ತೀನಿ, ಒಂದು 2 ನಿಮಿಷ ಆರಕ್ಕೆ ಬಿಟ್ಟೆ. ಅದಾದಮೇಲೆ ನಿಂಬೆಹಣ್ಣು ಹಾಕ್ತಿದ್ದೀನಿ. ಬಿಸಿ ಇದ್ದಾಗೆ ನಿಂಬೆಹಣ್ಣು ಹಾಕೋದು ನನಗೆ ಒಂಥರ ಕಹಿ ಅಂತ ಅನಿಸುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕ್ಕೊತಿದ್ದೀನಿ. ಅದಾದಮೇಲೆ ಸಂಜೆಯಿಂದ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್, ಬೆಳಗ್ಗೆ ಏನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆಮೇಲೆ ಟೀ ಮಾಡ್ಕೊತಾ ಇದ್ದೀನಿ ಸಂಜೆಗೆ ಅಂತ. ಅಲ್ಲಿ ಖಾರ ಮಂಡಕ್ಕಿ ತೊಗೊಂಡು ಬಂದಿದ್ದೆ ಸಂಜೆಗೆ ಟೀಗೆ ಅಂತ. ಅದಾದಮೇಲೆ ಟೀ ಮಾಡಿಕೊಂಡು ಹಾಲು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫುಲ್ ಹಾಲಲ್ಲೇ ಏನು ಟೀ ಮಾಡಲ್ಲ ಫ್ರೆಂಡ್ಸ್, ನಾನು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಟೀ ಮಾಡ್ತಿದ್ದೀನಿ. ಇವರಿಬ್ಬರು ಟಿವಿ ನೋಡ್ಕೊಂಡು ಕೂತಿದ್ದಾರೆ. ನಾನು ಟೀ ಮಾಡ್ಕೊಂಡು ಬಂದೆ ಮಂಡಕ್ಕಿ ತೊಗೊಂಡು. ಇವ್ನು ಖುಷಿ ತೊಗೊಬಂದು ಇಟ್ಟಿದ ತಕ್ಷಣ ಎಲ್ಲ ಚೆಲ್ತಾ ಇದ್ದಾನೆ. ಇವಳು ಹಾಯ್ ಫ್ರೆಂಡ್ಸ್ ಅಂತ ಅಂತಿದ್ದಾಳೆ ನನ್ನ ತಂಗಿ. ನಾನೆಲ್ಲರಿಗೂ ಟೀ ಸೋಸ್ಕೊಟ್ಟು ಟೀ ಎಲ್ಲ ಆಯಿತು. ಸ್ವಲ್ಪ ಮೂಗ್ನಟ್ಟು ಎಕ್ಸ್ಚೇಂಜ್ ಮಾಡ್ಕೋಬೇಕಾಯ್ತು ಫ್ರೆಂಡ್ಸ್. ನಂದಿದು ಹಳೇದೇನಲ್ಲ, ನನ್ನ ಹತ್ರ ಒಂದು 2-3 ಇದೆಯಲ್ಲ, ಹಂಗಾಗಿ ಇದನ್ನು ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಚೇಂಜ್ ಮಾಡ್ಕೊತಾ ಇದ್ದೀನಿ. ಈಗ ಈ ಮೂಗ್ನಟ್ಟು ಹಾಕೊತಿದ್ದೀನಿ ನೋಡಿ ಫ್ರೆಂಡ್ಸ್, ಇದು ಕಾಣಿಸ್ತಾ ಇದೆಯಾ ನೀಟಾಗಿ? ಹಾಗಾಗಿ ಎಕ್ಸ್ಚೇಂಜ್ ಮಾಡ್ಕೊತಾ ಇದ್ದೀನಿ, ಬೇರೆ ಮೂಗ್ನಟ್ಟು ಹಾಕೊಳ್ಳೋಣ ಅಂತ. ಅದಾದಮೇಲೆ ಇಲ್ಲಿ ಸ್ವಲ್ಪ ನನ್ನ ಚೈನ್ ಎಲ್ಲ ಇತ್ತು ಹಳೇದದು ಕಟ್ಟಾಗಿತ್ತು, ಹಂಗೆ ಒಡವೆ ಅಂಗಡಿಗೆ ಕೊಟ್ಬಿಟ್ಟು ಬರೋಣ ರಿಟರ್ನ್ ಅಂತ ಹೋದ್ವಿ. ಇದೆರಡನ್ನೂ 6,000 ರೂಪಾಯಿಗೆ ಹಾಕಿಸ್ಕೊಂಡ್ರು ಫ್ರೆಂಡ್ಸ್. ಹಂಗಾಗಿ ನಾನು ರಿಟರ್ನ್ ಚೈನೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಅಲ್ಲಿ ಯಾವುದೇ ಡಿಸೈನ್ ಇರಲಿಲ್ಲ, ಹಂಗಾಗಿ ಇದನ್ನು ಕೊಟ್ಬಿಟ್ಟು ಬಂದಿದ್ದೀನಿ. ಆಮೇಲೆ ಹೊಸ ತೊಗೊಂಡು ಬರ್ತೀನಿ ಶನಿವಾರ ಅಂತ ಹೇಳಿದ್ದಾರೆ ಸೇಟು ಅವರು. ಈ ಮೂಗ್ನಟ್ಟು ಚೆನ್ನಾಗಿ ಕಾಣಿಸ್ತಿದೆಯಾ ನೋಡಿ ಫ್ರೆಂಡ್ಸ್. ಇದು 500 ರುಪೀಸ್ ಏನೋ ನಾನು ಕೊಟ್ಟು ತೊಗೊಂಡಿದ್ದು. ಅವ್ರು ನಮಗೆ ಪರಿಚಯ ಇರೋ ಸೇಟು ಅಂಗಡಿಯವರೇ, ಹಂಗಾಗಿ ಇದನ್ನು 500 ರುಪೀಸ್ ಕೊಟ್ಟಿದ್ದೆ. ಆಮೇಲೆ ಅಲ್ಲಿಂದ ಸಂಜೆ ಅನ್ನ ಸಾಂಬಾರು ಏನು ಬೇಡ, ಪಲಾವ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಪಲಾವ್ ಮಾಡ್ತಾಯಿದ್ದೀನಿ. ಟೊಮೊಟೊ, ಈರುಳ್ಳಿ ಮತ್ತು ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ಮು ಎಲ್ಲ ಥರದ ತರಕಾರಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು 5-6 ಥರದ ವೆಜಿಟೇಬಲ್ಸ್ ಹಾಕಿದ್ದೆ. ಚಪ್ರದ ಅವರೆಕಾಯಿ ಬರುತ್ತಲ್ಲ ಅದನ್ನು ಹಾಕಿದ್ದೀನಿ, ಗೆಡ್ಡೆಕೋಸು, ಬೀನ್ಸು, ಆಲೂಗೆಡ್ಡೆ, ಕ್ಯಾಪ್ಸಿಕಮ್ಮು. ಅಷ್ಟೊದ್ಮೇಲೆ ನನ್ನ ತಮ್ಮ ಇಲ್ಲಿ ಗೋಬಿ ಮಾಡ್ಕೊಡೋಣ ಅಂತ ಡ್ರೈ ಗೋಬಿ ಮಾಡ್ಕೊತಾ ಇದ್ದಾನೆ. ಎಲೆಕೋಸಿತ್ತಲ್ಲ, ಹಂಗಾಗಿ ಡ್ರೈ ಗೋಬಿ ಮಾಡ್ತಾಯಿದ್ದೆ. ಅದೆಲ್ಲ ಆದಮೇಲೆ ನಾನು ಟಿಫನ್ ಚಿತ್ರಾನ್ನ ಸಾರಿ ಫ್ರೆಂಡ್ಸ್, ಮಧ್ಯದಲ್ಲಿ ಸ್ವಲ್ಪ ಡಿಸ್ಟರ್ಬ್ ಆಯಿತು. ಇವಾಗ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಕೋಸು ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಟೊಮೊಟೊ ಇಷ್ಟನ್ನ ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಅಷ್ಟೊತ್ತಿಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯಬೇಕಾದ್ರೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಮಸಾಲ ವೆಜಿಟೇಬಲ್ಸ್ ಎಲ್ಲ ಹಾಕ್ಮೇಲೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಆಮೇಲೆ ಮಸಾಲ ರುಬ್ಬಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಆ ವೆಜಿಟೇಬಲ್ ಬೇಯೋಷ್ಟೊತ್ತಿಗೆ ಮಸಾಲ ರುಬ್ಕೊಂಬರ್ತೀನಿ. ಪಲಾವಿಗೆ ಏನು ತೀರಾ ನುಣ್ಣಗೆ ಇರಬೇಕು ಅನ್ನೋಂಗೇನಿಲ್ಲ, ಮಸಾಲ ತರಿ ತರಿಯಾಗಿದ್ದರೂ ನಡೀತೈತೆ. ಹಂಗಾಗಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಬಂದೆ. ಅದಾದಮೇಲೆ ಮಸಾಲೆ ಎಲ್ಲ ಆ್ಯಡ್ ಮಾಡಿಕೊಂಡು ಈ ಕಡೆ ಪಲಾವಿಗೆ ನೀರು ಎಷ್ಟು ಬೇಕು ನೋಡಿಕೊಂಡು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಅಷ್ಟೊತ್ತಿಗೆ ಎರಡು ವಿಷಲ್ ಹೊಡೆಸ್ಕೊಂಡೆ ಪಲಾವ್ನ. ಆಮೇಲೆ ಪಲಾವ್ ರೆಡಿಯಾಗಿತ್ತು. ಆಮೇಲೆ ನನ್ನ ಖುಷಿ ಕೈ ಬಿಡ್ತಾ ಇರಲಿಲ್ಲ. ಮತ್ತು ಸಾಯಂಕಾಲ ರಾತ್ರಿ ಒಂದು 10 ಗಂಟೆ ಅಷ್ಟು ಆಯಿತು ಟೈಮು. ಅದಾದಮೇಲೆ ನನ್ನ ತಮ್ಮನೇ ಸರಿ ಅಂತ ಎಲ್ಲರಿಗೂ ಊಟಕ್ಕೆ ಹಾಕೊಂಬಂದು ಕೊಡ್ತಿದ್ದಾನೆ. ಖುಷಿ ಒಂದು ಸತಿ ಕೈ ಬಿಡಲ್ಲ ಫ್ರೆಂಡ್ಸ್. ಅಡುಗೆ ಆದ್ರೂ ಊಟ ಮಾಡೋಕ್ಕೆ ಬಿಡಲ್ಲ. ಅಡುಗೆ ಮಾಡೋ ತನಕ ಸುಮ್ಮನೆ ಇರ್ತಾನೆ, ಊಟ ಮಾಡೋ ತನಕ ಊಟ ಮಾಡೋಕ್ಕೆ ಬಿಡಲ್ಲ. ಒಂದು ಸತಿ ಊಟ ಮಾಡೋಕ್ಕೆ ಬಿಟ್ಟರೆ ಒಂದು ಸತಿ ಅಡುಗೆ ಮಾಡೋಕ್ಕೆ ಬಿಡಲ್ಲ. ಸ್ವಲ್ಪ ದೊಡ್ಡವರಾಗೋ ತನಕ ಹಿಂಗೇನೆ ಅದು. ಅದಾದಮೇಲೆ ಸುಮ್ಮನೆ ನಾನೇ ಸುಮ್ಮನೆ ಆಗ್ತೀನಿ, ನಾನು ಮಲಗಿಸಿ ಊಟ ಮಾಡಿದ್ರೆ ಆಯಿತು ಅಂತ. ಆಮೇಲೆ ಇಲ್ಲಿ ಅಡುಗೆ ಎಲ್ಲ ಆಗೋಷ್ಟೊತ್ತಿಗೆ ಪಾತ್ರೆ ಎಲ್ಲ ತುಂಬ ಬಿದ್ದಿತ್ತು. ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಬೆಳಗ್ಗೆ ಮತ್ತೆ ಶುಕ್ರವಾರ ಅಲ್ವಾ ಫ್ರೆಂಡ್ಸ್, ಹಂಗಾಗಿ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡ್ಕೊತೀನಿ. ಆಮೇಲೆ ಬಟ್ಟೆನೇ ಸ್ವಲ್ಪ ಇತ್ತು, ಅದನ್ನು ನೈಟೇ ನಾನು ವಾಷಿಂಗ್ ಮಿಷಿನಿಗೆಲ್ಲ ಹಾಕೊಂಡು ಕ್ಲೀನ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಆಮೇಲೆ ಬೆಳಗ್ಗೆ ಇನ್ನೂ ಶುಕ್ರವಾರದ ಬಟ್ಟೆ ಎಲ್ಲ ಜಾಸ್ತಿ ಆಗುತ್ತೆ ಅಂತ ನೈಟೇ ವಾಷಿಂಗ್ ಮಿಷಿನಿಗೆಲ್ಲ ಹಾಕ್ಕೊತಾ ಇದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು 11:15 ಆಗಿತ್ತು. ಹಂಗಾದ್ರೆ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ ಹೊರಗಡೆ ಮನೆ ಮುಂದೆನೇ ಸ್ವಲ್ಪ ಜಾಗ ಇದೆ, ಅಲ್ಲೇ ಒಣಗಾಕೊಳ್ತೀನಿ. ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಅಷ್ಟೊತ್ತಿಗೆ 1 ಗಂಟೆ ಒಂದು 12:45 ಆಯಿತು. 12:45 ಆದಮೇಲೆ ನಮ್ಮ ಜೀವನ ಸ್ವಲ್ಪ ಜಾಸ್ತಿ ಕೆಮ್ಮು ಅಂದರೆ ಕೆಮ್ಮು ಫ್ರೆಂಡ್ಸ್. ಕೆಮ್ತಾನೇ ಇದೆ, ಕೆಮ್ತಾನೇ ಇದೆ. ನಾನು 1:30 ಆಗೋಯ್ತು ಅಷ್ಟೊತ್ತಿಗೆ ಎದ್ದು ಮತ್ತು ಅಷ್ಟೊತ್ತಿನೆಲ್ಲ ಕಷಾಯ ಮಾಡ್ಕೊತಿದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ, ಪುದೀನ ಎಲೆ, ಲವಂಗ, ಏಲಕ್ಕಿ ಕಾಯಿ ಜಜ್ಜಿಬಿಟ್ಟು ಇದನ್ನು ನೀರಲ್ಲಿ ಒಂದು ಲೋಟ ಬಿಸಿನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಆಮೇಲೆ ಅದನ್ನು ಕೊಡಬೇಕು. ನನಗೆ ನಿದ್ದೆ ಅಂದರೆ ನಿದ್ದೆ ಬರ್ತಿತ್ತು ಫ್ರೆಂಡ್ಸ್. ಬೆಳಗ್ಗೆಯಿಂದ ಖುಷಿ ಜೊತೆಗೆ ಗಾಡಿ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಸಾಕಾಗಿ ಹೋಗ್ಬಿಟ್ಟಿತ್ತು. ಅದಾದಮೇಲೆ ಅದೊಂದು ಒಂದು ಗ್ಲಾಸ್ ನೀರು ಹಾಕಿದ್ದೆ. ಅದು ಅರ್ಧ ಗ್ಲಾಸ್ ಬರೋ ತನಕ ಕುದಿಸ್ಕೊಳ್ತಾ ಇದ್ದೆ. ಅದು ಅರ್ಧ ಗ್ಲಾಸ್ ಬರೆದ್ಮೇಲೆ ಅವನಿಗೆ ಕಷಾಯ ಕುಡಿಯೋಕ್ಕೆ ಅಂತ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನಾನು. ಇದನ್ನು ಕುಡಿದ್ರೆ ಸ್ವಲ್ಪ ಬೇಗನೆ ಕಮ್ಮಿ ಆಗುತ್ತೆ. ಇದನ್ನು ಕುಡಿದ್ಬಿಟ್ಟು ಒಂದು 10 ನಿಮಿಷಕ್ಕೆಲ್ಲ ಅವನಿಗೆ ಕೆಮ್ಮು ಕಮ್ಮಿ ಆಯಿತು, ಮಲ್ಕೊಂಡ. ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್ ಇದನ್ನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.